ಬಿಹಾರ ಚುನಾವಣೆಯಲ್ಲಿ 243 ಸ್ಥಾನಗಳಲ್ಲಿ ಎನ್‌ಡಿಎ ಮೈತ್ರಿಕೂಟ 203 ಸ್ಥಾನಗಳಲ್ಲಿ ಭರ್ಜರಿ ಗೆಲುವು ದಾಖಲಿಸಿದೆ. ಸಿಂಧನೂರಿನಲ್ಲಿ ಬಿಜೆಪಿ ಪಟಾಕಿ ಹಾಗೂ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಬಿಹಾರ ಮತದಾರರು ಎನ್‌ಡಿಎ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಮೂಲಕ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ಬಿಜೆಪಿ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತದೆ ಅಂತ ಅಲ್ಲಿರುವಂತಹ ಬಿಜೆಪಿಯ ಕಾರ್ಯಕರ್ತರು ಹೇಳಿದ್ದಾರೆ. 2028ರ ಚುನಾವಣೆಯಲ್ಲಿ ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಕೆ ಕರಿಯಪ್ಪ ವಿಜಯಶಾಲಿಯಾಗಿ ಶಾಸಕರಾಗಲಿದ್ದಾರೆ ಮತ್ತು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ನೆಲಕಚ್ಚುವುದು ಬಿಹಾರದ ಚುನಾವಣೆಯಿಂದ ಬಹುತೇಕ ಖಚಿತವಾಗಿದೆ ಎಂದರು.
ಬಿಹಾರದ ಎಲೆಕ್ಷನ್ನಿನ ಫಲಿತಾಂಶವನ್ನು ನಮ್ಮ ಎನ್‌ಡಿಎ ಸರ್ಕಾರಕ್ಕೆ ಇವತ್ತೇನು ಬಿಹಾರ ಜನತೆ ನಾವು ನಿರೀಕ್ಷೆ ಮೀರಿ ನಮಗೆ ಹೆಚ್ಚಿನ ಬಹುಮತವನ್ನು ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾವು ತುಂಬ ಹೃದಯದ ಬಿಜೆಪಿ ಕಾರ್ಯಕರ್ತರು ಧನ್ಯವಾದಗಳನ್ನು ಹೇಳ್ತೇವೆ. ಇವತ್ತು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕಾರ್ಯ ವೈಖರ್ಯವನ್ನು ಮೆಚ್ಚಿ ನಮ್ಮ ಎನ್‌ಡಿಎ ಸರ್ಕಾರದ ನಿತೀಶ್ ಕುಮಾರ್ ಅವರ ಈ ಒಂದು ಎನ್‌ಡಿಎ ಕೂಟದ ಇಬ್ಬರ ಅಭ್ಯರ್ಥಿಗಳ ಕಾರ್ಯವೈಖರಿ ಮೆಚ್ಚಿ ಅಲ್ಲಿ ಇರ್ತಕ್ಕಂಥ ಜನರು ಕಾಂಗ್ರೆಸ್ಸಿನ ಒಂದು ಕೂಟವನ್ನು ನೀವೇನೋ ಆಡಳಿತ ಮಾಡ್ತಕ್ಕಂಥ ದುರಾಡಳಿತ ಅವ್ರನ್ನ ನೋಡ್ಬಿಟ್ಟು ಈ ಒಂದು ದೇಶದಾದ್ಯಂತ ನಮ್ಮ ಮೋದಿಜಿ ಅವರನ್ನು ಪ್ರಧಾನಮಂತ್ರಿಯಾಗಿ ಮುಂದುವರಿಯಬೇಕು. ಈ ದೇಶದಲ್ಲಿ ಬಿಜೆಪಿ ಇನ್ನೂ ಹೆಚ್ಚು ಹೆಚ್ಚು ರಾಜ್ಯಗಳಲ್ಲಿ ಬಹು ನಿರೀಕ್ಷಿತ ಗೆಲುವು ಸಾಧಿಸ್ತಾವಂತೇಳಿ ನಾವೆಲ್ಲರೂ ಈ ಒಂದು ಭಾವನೆಯನ್ನು ಇಟ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ದುರಾಡಳಿತ ನಡೀತಾ ಇದೆ ಕಾಂಗ್ರೆಸ್ ಎಲ್ಲ.